ನಮ್ಮಣ್ಣ ಯಾವತ್ತೂ ಕೇಳಲಿಲ್ಲ, ಆದ್ರೂ ಕೂಡ ಅವ್ರಿಗೋಸ್ಕರ ಒಂದೇ ಒಂದು ಡೈಲಾಗ್ ಅವ್ರು ಹೇಳಿದ್ರು. ಯಾಕಂದ್ರೆ ಡೈಲಾಗ್ ಹೇಳಕ್ಕೂ ಬರಲ್ಲ, ಕಷ್ಟ ಆಕ್ಚುಲಿ. ತುಂಬಾ ಈಗ ತಾನೇ ಕಲಿತಾ ಇದೀವಿ. ಮಚ್ಚು ಎರಡು ದಪ್ಪ ಕೆಂಪಾಗ್ತದೆ, ಒಂದು ಬೆಂಕಿಲಿ ಬೆಂದಾಗ ಇನ್ನೊಮ್ಮೆ ಇಲ್ಲ ಚೆನ್ನ, ಅದನ್ನು ಪ್ರೀತಿಲೇ ಇರ್ಲಿ ಇನ್ಮೇಲೆ. ಅದು ಅಲ್ಲಿಗೆ ಸರಿ, ಇಲ್ಲಿಗೆ ಸರಿ. ಎಲ್ರಿಗೂ ಧನ್ಯವಾದ. ಇದೇ ತರ ಒಳ್ಳೇದಾಗ್ಲಿ. Thank you.
Sir, ಇಲ್ಲೇ ಮಾಡಿ ಸರ್, ಇಲ್ಲೇ ಮಾಡಿ ಸರ್. ದರ್ಶನ್ ಸರ್ ಅವರು.
ನಮ್ಮಣ್ಣ ಯಾವತ್ತೂ ಕೇಳಲಿಲ್ಲ, ಆದ್ರೂ ಕೂಡ ಅವ್ರಿಗೋಸ್ಕರ ಒಂದೇ ಒಂದು ಡೈಲಾಗ್ ಅವ್ರು ಹೇಳಿದ್ರು. ಯಾಕಂದ್ರೆ ಡೈಲಾಗ್ ಹೇಳಕ್ಕೂ ಬರಲ್ಲ, ಕಷ್ಟ ಆಕ್ಚುಲಿ. ತುಂಬಾ ಈಗ ತಾನೇ ಕಲಿತಾ ಇದೀವಿ. ಮಚ್ಚು ಎರಡು ದಪ್ಪ ಕೆಂಪಾಗ್ತದೆ, ಒಂದು ಬೆಂಕಿಲಿ ಬೆಂದಾಗ ಇನ್ನೊಮ್ಮೆ ಇಲ್ಲ ಚೆನ್ನ, ಅದನ್ನು ಪ್ರೀತಿಲೇ ಇರ್ಲಿ ಇನ್ಮೇಲೆ. ಅದು ಅಲ್ಲಿಗೆ ಸರಿ, ಇಲ್ಲಿಗೆ ಸರಿ. ಎಲ್ರಿಗೂ ಧನ್ಯವಾದ. ಇದೇ ತರ ಒಳ್ಳೇದಾಗ್ಲಿ. Thank you.
Sir, ಇಲ್ಲೇ ಮಾಡಿ ಸರ್, ಇಲ್ಲೇ ಮಾಡಿ ಸರ್. ದರ್ಶನ್ ಸರ್ ಅವರು.